ಅಂದ್ರೆ ಇದನ್ನೇನೋ ಈ ಹಸ್ತ ಇರುತ್ತಲ್ಲ ಬಾಣಂತಿದು, ಮನೇಲೆ ಪೂಜೆ ಮಾಡೋದ ನೀವು ಅಥವಾ ಸ್ಮಶಾನಕ್ಕೆ ಹೋಗಿ ಪೂಜೆ ಗೀಜೆ ಸಲ್ಲಿಸಿ ಬರ್ಬೇಕಾ?
ಆಯ್ತು, ಮನೆಯಲ್ಲೇ ಪೂಜೆ ಮಾಡ್ತೀವಿ. ಆದ್ರೆ ಅದು ಬಾಳೆಹಣ್ಣು ಸಕ್ಕರೆ ಏನೈತಲ್ಲ ಅವ್ರಿಗೆ ಮುಟ್ಸಿ ಬಂದ್ರೆ ಮುಗೀತು ಸಿ ಒಟ್ಟು.
ಅಲ್ಲಿ ಸ್ಮಶಾನಕ್ಕೆ ಹೋಗಿ ಮುಟ್ಟಿಸ್ ಬರೋದು. ಹಾ ಹಾ.
ಹಾ, ಅದು ನೀನು ರಾತ್ರಿ ನೈಟೇ ಹೋಗ್ಬೇಕು ಅನ್ನೋದು ಏನಿಲ್ಲ, ಹೋಗಿ ಬಂದು ಬಂದು ಅದು ಏನು.
ಅದ್ ಬಿಟ್ರೆ ಯಾವಾಗಾದ್ರೂ ಹೋಗ್ಬೋದು ಸ್ಮಶಾನಕ್ಕೆ. ನೀವು ತುಂಬಾ ಸರಿ ಹೋಗಿ ಬಂದಿದ್ದೀರಾ ಇವಾಗ ಸ್ಮಶಾನಕ್ಕೆ?
ಹಾಂ, ಬಂದಿದ್ದೀವಿ ಬಂದಿದ್ದೀವಿ.
ಅಂದ್ರೆ ರಾತ್ರಿ ಜಾಸ್ತಿ ಹೋಗ್ತೀರಾ ಇನ್ನು ಬೆಳಿಗ್ಗೆ ಹೋಗ್?
ರಾತ್ರಿ ಅಂದ್ರೆ ಊರು ರಾತ್ರಿ ಶಕಣ ಕಟ್ಟಕ್ಕೆ ಯಾವ್ದಾನ ಹರಕೆ ಇರ್ತಾವಲ್ಲ ಊರಲ್ಲಿ, ರಾತ್ರಿ ಎಲ್ಲ ತಿರುಗಾಟಕ್ಕೆ ಬರ್ತೀವಲ್ಲ, ಆವಾಗಷ್ಟೇ ಹೋಗಿ ಬರೋದು.
ಹಾ,
ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಮುಂದೆ ಐತಲ್ಲ, ಹೋಗ್ಲೇಬೇಕು ನಾವು, ಹೋಗ್ಲೇಬೇಕು.
ಹೋಗ್ಲೇಬೇಕು ರಾತ್ರಿ. ರಾತ್ರಿ ಅಂದ್ರೆ ಸುಮಾರು ಯಾವ ಟೈಮ್ ಇರ್ಬೋದು?
ಹ್ಞೂ ನೈ ಎರಡು ಗಂಟೆ ಎರಡು ಗಂಟೆ ಆಗುತ್ತೆ.
ಎರಡು ಗಂಟೆ ಒಟ್ಟು ಹನ್ನೆರಡು ಗಂಟೆ, ಎರಡು ಗಂಟೆ.
ಎರಡು ಗಂಟೆ ಮೇ ಹನ್ನೆರಡು ಗಂಟೆಯಿಂದ ಮೇಲ್ಪಟ್ಟು ಮೂರು ಗಂಟೆಯಿಂದ ಒಳಗಡೆ,
ಅನ್- ಓ, ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ.
ಆ ಒಳಗಡೆ ಅಷ್ಟು ಹೋಗಿ ಬಂದ್ಬಿಡ್ಬೋದು.
ಹ್ಮ್
ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಅದಕ್ಕೆ ಏನೈತಪ್ಪ ಅಂತ ಹೇಳಿದ್ರೆ, ನಮ್ಮ ದೀಕ್ಷೆ, ನಮ್ಮ ಪ್ರೀತಿ, ನಮ್ಮ ಪ್ರಮಾಣ ಕರೆಕ್ಟ್ ಆಗಿದ್ದ ನಾವು ಹೋಗ್ತೀವಿ ಅಲ್ಲಿ, ಅರ್ಥ ಆಯ್ತಾ?
ಹ್ಮ್
ನಾವು ಅಲ್ಲಿ ಹೋದ್ಮೇಲೆ ನಮ್ಮ ದೀಕ್ಷೆ ಏನೈತಲ್ಲ ನಾವು ಮಾಡ್ಕೊಂಡು ತಿರುಗಿ ಹಿಂದೆ ಬಂದ್ಬಿಡ್ಬೇಕು. ಸೀದಾ ಸೀದಾ ಬಂದ್ಬಿಡ್ತೀವಿ ನಾವು ಅಲ್ಲಿಂದ ಬಂದ್ಬಿಡ್ಬೇಕು.
ಅಲ್ಲಿ ಆ ಕೆಲಸ ಮುಗಿದ್ಮೇಲೆ ಬಂದ್ಬಿಡ್ಬೇಕು. ಹ್ಮ್.
ಅಲ್ಲಿಂದ ಭಾಳ ಹೊತ್ತು ಇರಂಗಿಲ್ಲ ಅಲ್ಲಿ ನಾವು. ಆದ್ರೆ ಅವು ಇದು ಇರುತ್ತಲ್ಲ, ಕಲ್ಪನೆ ಇರುತ್ತಲ್ಲ, ಅದು ಮಾಡ್ಕೊಂತಿರ್ತ. ಆದ್ರೂ ಅದ್ರ ಮೇಲೆ ಇನ್ನೊಬ್ರು ನೆದರ್ ಬೀಳಬಾರ್ದು ಅಷ್ಟೇ. ಅದಕ್ಕೆ
ಓ, ಇನ್ನೊಬ್ಬರ ನೆರಳು ಆಗ್ಲಿ ಅದ್ರ ಗಮನ ಆಗ್ಲಿ ಬೀಳ್ಬಾರ್ದು.
ನೆರಡು ಇನ್ನೊಬ್ರು ಆದ್ರೂ ಅವ್ರು ನೋಡಿದ್ರು ನೋಡ್ಲಾರ್ದಂಗೆ ಮಕ್ಕೊಂಡು ನಡೀತೈತೆ. ಅವಾಗ ಅವಾಗ ಊರಾಗ ಬಂದ್ಬಿಡ್ತೀವಿ ನಾವು.
ಹ್ಮ್. ನೀವ್ ಅವಾಗೆಲ್ಲ ಒಬ್ಬಂಟಿಗರಾಗ ಹೋಗೋದಾ?
ಆ ಒಬ್ಬಂಟಿಗೆ ಒಬ್ಬಂಟಿಗೆ ಒಬ್ಬಂಟಿಗೆ.
ಒಬ್ಬಂಟಿಗಾಗ್ರೆ ಹೋಗ್ಬೇಕು.
ಹ್ಮ್ ಅಂದ್ರೆ ಊಟ ಮಾರ್ಗದಲ್ಲಿ ಹೋಗಿರ್ತೀವಿ ಅಲ್ಲಿ.
ಹ್ಮ್. ನಿಮ್ಗೂ ಓಕೆ.
ಊಟ ಮಾರ್ಗ ಅಂದ್ರೆ ಅರ್ಥ ಆಯ್ತಲ್ಲ, ತಾಯಿ ಹೋಟೆಲ್ ಹೆಂಗ್ ಹುಟ್ಟಿರ್ತಲ್ಲ ಆ ಪ್ರಕಾರ ಅಲ್ಲಿ ಹೋಗಿರ್ತೀವಿ.
ಇಲ್ಲ, ಉಟ್ಟ ಮಾರ್ಗ ಅಂದ್ರೆ?
ಅಲ್ಲಿಂದ ಗಡಿಯಿಂದ ಆ ಕಡೆಗೆ, ಊರಲ್ಲೆಲ್ಲ ಗಡಿಯಿಂದ ಆ ಕಡೆಗೆ
ಓ ಹಂಗ, ಓಕೆ. ಹಾ, ಅಂದ್ರೆ ಸ್ನೇಹಿತರೆ ಅವ್ರು ಹೇಳ್ತಿದ್ರೆ ಗಡಿಯಿಂದ ಆ ಕಡೆ ಹುಟ್ಟು ಮಾರ್ಗದಲ್ಲಿ ಹೋಗ್ಬೇಕಂತ. ನನಗೆ ಆ ಪದ ಕೇಳಿದ್ದೆ, ಬಟ್ ಏನು ಅಂತ ಗೊತ್ತಿರ್ಲಿಲ್ಲ. ಇವತ್ತು ನಾಗರಾಜಣ್ಣ ತುಂಬಾ ಚೆನ್ನಾಗಿ ಹೇಳಿದ್ರು ಏನು ಅಂತ.
ಒಂದು ದೀಪದಲ್ಲಿ ಹೋಗ್ತೀವಿ ಅಲ್ಲಿ.
ಒಂದು ದೀಪದಲ್ಲಿ,
ಒಂದು ಲಾಟಿನ್ ತಗೊಂಡು ದೀಪದಲ್ಲಿ ಹೋಗ್ತೀವಿ ಅಲ್ಲಿ.
ಓ ಬರೀ ದೀಪ ಇಟ್ಕೊಂಡು ಹೋಗ್ಬೇಕು.
ಹೌದು ಹೌದು.
ಆಮೇಲೆ ಈ ಆಲಕ್ಕಿ ಶಕುನ ಅಂತಾರಲ್ಲ, ಆ ಆಲಕ್ಕಿ ಅಂದ್ರೆ ಏನದು?
ಅಂದ್ರೆ ಹಾಲಕ್ಕಿ ಅಂದ್ರೆ ಒಂದು ಗೂಗೆ ತರ, ಅದು ಇಷ್ಟೇ ಇಷ್ಟೇ ಇರುತ್ತೆ.
ಪಕ್ಷಿ, ಒಂದು ಗೂಬೆ ತರ ಅಷ್ಟೇ. ಹಾ, ಅಂದ್ರೆ ನಿಮಗೆ ಅಲ್ಲಿ ರಾತ್ರಿ ಟೈಮಲ್ಲಿ ಕಾಣೋದು.
ಹ್ಮ್ ಆದ್ರೆ ಅದು ನಮಗೆ ಅದ್ರ ಎಲ್ಲಾ ತರದ ಬರಲ್ಲ. ಅದು ಒಂದು ಜಾಬದಲ್ಲಿ ಒಂದು ಬನ್ನಿ ಗಿಡದ ಸ್ಥಾನದಲ್ಲಿ ಇರುತ್ತೆ.
ಓ ಓಕೆ.
ಬನ್ನಿ ಗಿಡದಲ್ಲಿ ಅದು ನಾವು ಹಿಂಗ ಇದು ಏನ್ ನುಡಿಸ್ತೀವಲ್ಲ, ಹಿಂಗ್ ನುಡಿಸ್ತಾ ಇರ್ತೀವಲ್ಲ, ಅದು ನುಡಿದು ಕಿರ್ರೋ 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 ಕೋ ಕೋ ಕಿ ಕೂಕ ಅಂತೇಳಿ ನುಡಿತಿದೆ.
ಹ್ಮ್
ಅದು ನುಡಿದ ಮೇಲೆ ಆ ಈ ದಿಕ್ಕು ಹೆಂಗೈತೆ, ಈ ದಿಕ್ಕು ಹೆಂಗೈತೆ ಅಲ್ಲಿ ಸ್ವಲ್ಪ ಐದು ನಿಮಿಷ ಇಟ್ಟು ನಾವು ದೇವರ ಪರಿಸ್ಥಿತಿ ಮಾಡ್ತೀವಿ, ಭಗವಂತನ ಪರಿಸ್ಥಿತಿ ಮಾಡ್ತೀವಿ. ಎಲ್ಲ ದೇವರು ಅಲ್ಲಿಂದ ಆ ಗಡಿ ದಾಟೋ ತನಕ ದೇವರ ಆಶ್ರಯದ ಮೇಲೆ ಬರ್ತೀವಿ ನಾವು. ಅದ್ರ ಮೇಲೆ ಅದು ನುಡಿದು ಹೋಗಿಬಿಡ್ತೈತೆ. ಇಂಥ ಶಕಣ ಹಿಂಗೆ ದಿಕ್ಕಿನಲ್ಲಿ ಆಗುತ್ತು ಅಂತ ಹೇಳ್ತೀವಿ.
ಹ್ಮ್
ಅದು ಹೇಳಿದ ಮೇಲೆ ನಾವು ಅದ್ರ ಊರಲ್ಲಿ ನಿನಗೆ ಅಂತ ನಾನು ಹೇಳಕ್ ಆಗೋದಿಲ್ಲ, ಇಂಥ ದಿಕ್ಕಿನಲ್ಲಿ ಆಗುತ್ತೆ, ಇಂಥ ದಿಕ್ಕಿನಲ್ಲಿ ಇಲ್ಲ, ಸ್ವಲ್ಪ ಹುಷಾರಾಗಿರ್ರಿ ಅಷ್ಟು ಒಂದು ಹೇಳ್ಬಲ್ವಿ ನಾವು.
ಹ್ಮ್ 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 ಅಂದ್ರೆ ಓ ಹಂಗೆ. ಹಾ, ಈ ದಿಕ್ಕಲ್ಲಾಗತ್ತೆ ಅಂತ.
ಹ್ಮ್ ಅಷ್ಟೊಂದು.
ಹಾ,
ಆದ್ರೆ ಇವತ್ತು ನಿನಗೆ ಹೇಳಕ್ ಹೋದ್ರೆ ನನ್ನ ಮೇಲೆ ಬೈ ಬರ್ತದು ಆ ಪ್ರಕಾರ.
ನಿಜ.
ಆದ್ರೆ ಈ ದಿಕ್ಕಿನಲ್ಲಿ ಆಗುತ್ತೆ, ಹಿಂಗೆಲ್ಲ ಸ್ವಲ್ಪ ಹುಷಾರಿ, ಟೈಮ್ ಕೊಟ್ಟಿರುತ್ತೆ.
ಹಾ, ಅಂದ್ರೆ ಹಾ,
ಆ ಪ್ರಕಾರ ಸ್ವಲ್ಪ ಶಾಂತಿ ಅಲ್ಲಿ ತನಕ
ಬಟ್ ನೂರಕ್ಕೆ ಇನ್ನೂರು ಪರ್ಸೆಂಟ್ ಅದೇ ಆಗುತ್ತೆ.
ಆಗುತ್ತೆ.
ಹ್ಮ್. ಸ್ನೇಹಿತರೆ ಅವ್ರು ಇನ್ನೊಂದ್ ಚೆನ್ನಾಗಿ ಹೇಳಿದ್ರು, ಅಂದ್ರೆ ಇವ್ರಿಗೆ ಆಗುತ್ತೆ ಅಂತಾನು ಹೇಳಕ್ಕಾಗಲ್ಲ, ಈ ದಿಕ್ಕಲ್ಲಾಗುತ್ತೆ ಅಂತ ಹೇಳ್ಬೋದು ಸ್ಪಷ್ಟವಾಗಿ ಅಂತ ಹೇಳ್ತಿದಾರೆ ಅವರು. ಆಮೇಲೆ ಆ ಅಕ್ಕಿ ಅಂದ್ರೆ ನೀವು ತುಂಬಾ ಸರಿ ನೋಡಿರ ಆ ಅಕ್ಕಿನ?
ನಾನು ನಿಮಗೆ ನಿಮಗೆ ನೋಡಿದೆ, ನೀವು ನೋಡಿದಿರದು.
ಅದ್ ಬಿಟ್ ಅಂದ್ರೆ ನಮಗ್ ಗೊತ್ತಾಗಲ್ಲ ಆ ಅಕ್ಕಿ ಏನಂತ.
ಹ್ಮ್ ಮನೆ ಮುಂದೆನೂ ನುಡಿತೈತೆ ರಾತ್ರಿ, ಹಕ್ಕಿ ಲೈಟ್ ಕಂಬಲ್ಲಿ ಇಲ್ಲಿ ಕುಂತು ನುಡಿತೈತೆ ರಾತ್ರಿ.
ನೀವು ಅದ್ರಲ್ಲಿ ಹೌದಾ?
ಅದ್ರ ಹಗಲೊತ್ತು ನುಡಿಯಿಲ್ಲ, ಅದು ಅದೋ ಒಂದು ಟೈಮ್ನಲ್ಲಿ ರಾವ್ನ ಟೈಮ್ದಾಗ ಹಗಲೊತ್ತಲ್ಲಿ ನುಡಿತೈತೆ.
ಹಾ, ನೋಡಿ. ಹಾ, ಆ ಪಕ್ಷಿಯ ಆ ಒಂದು ಅಂದ್ರೆ ಆ ನುಡಿಯೋದಂದ್ರೆ ಅದು ನಿಮಗ್ ಮಾತ್ರ ಅರ್ಥ ಆಗುವಂತದ?
ಹ್ಮ್ ಅರ್ಥ ಆಗುವ ಅರ್ಥ ಆಗುವಂಥದ್ದು ಅದು.
ಓಕೆ.
ಹಾಂ, ಅದು ನಮಗೆ ಒಂದು ಮನದೇವರು ಇದ್ದಂಗೆ ಅದು.
ಹಾ, ಅದನ್ನ
ಹಾಂ, ಅದ್ರ ಮೇಲೆ ನಾವು ಶಕಣ ಏನಿದ್ರು ಹಾಲವಕ್ಕೆ ಶಕಣ ಅಂದ್ರೆ ಅದ್ರ ಮೇಲೆ, ಅದು ಬಿಟ್ಟು ಯಾವುದೂ ಇಲ್ಲ, ಏನೇನು ಇಲ್ಲ,
ಅದ್ರ ಮೇಲೆ ನಡೆ ನಿಮ್ದು. ಅದಕ್ಕೆ Alakki ಶಕುನ ಅಂತ ಕರೆಯೋದು ಬುಡು ಬುಡಿಕೆಯವ್ರು. ಅದ್ ಬಿಟ್ರೆ ಬೇರೆ ಏನ್ ಮಾಟ ಮಂತ್ರ ಇಲ್ಲ, ನಿಂಬೆಹಣ್ಣಿಲ್ಲ, ಏನಿಲ್ಲ.
ಯಾವ್ದ್ಯಾವ್ದು ಇಲ್ಲ ಅದರಲ್ಲಿ.
ಹ್ಮ್
ನೀನು ಅದು ಮಾಡಿಸಿದೆ, ಇದು ಮಾಡಿಸಿದೆ, ಅಲ್ಲಿ ಮಾಡ್ತೀನಿ ಇಲ್ಲಿ ಮಾಡ್ತೀನಿ ಅನ್ನೋದು ಯಾವುದೂ ಇಲ್ಲ.
ಹ್ಮ್
ಏನಪ್ಪಾ ಅದೇನು ನುಡಿತೈತೋ ನುಡಿತೀವಿ, ಅವ್ರು ನಂಬಿದ್ರೆ ಕೊಡ್ಲಿ, ನಂಬಿದ್ರೆ ಬಿಡ್ಲಿ.
ಹ್ಮ್
ಅವರು ಅಪ್ಪ ನಂಬಿಕೆ ಅಪ್ಪ ನಂಬಿಕೆ ಇದ್ರೆ ಅವ್ರ ಇಷ್ಟ.
ಅವ್ರಿಷ್ಟ.
ಅದು ಹೇಳೋದು ನೀನು ಮರ ಎಲ್ಲಿ ತನಕ ಹತ್ತಿಸಿ ಹತ್ತಿಸ್ತೀವಿ, ಆದ್ರೆ ನಿನ್ನ ಮೇಲೆ ನಿನ್ನ ಇಷ್ಟಪ್ಪ ಅನ್ನೋದು ಕೈ ಬಿಡೋದು ಬರೋದು.
ಹ್ಮ್
ಅವ್ರ ಧರ್ಮ ಇದ್ರೆ ಕೊಡ್ಲಿ, ಇಲ್ಲ ಮುಂದಕ್ಕೆ ಹೋಗಪ್ಪ ಅನ್ಲಿ ಅವ್ರು, ಏನಿಲ್ಲ.
ಅದ್ರಾಗ ಏನ್ ಬೇಜಾರಿಲ್ಲ. ಆಮೇಲೆ ಇನ್ನೊಂದ್ ನಾನು ಇನ್ನೊಂದ್ ಕೇಳ್ಬೇಕಿತ್ತು. ಈ ಸಿಟಿ ಕಡೆ ಏನಂದ್ರೆ ಸ್ನೇಹಿತರೆ, ಬೆಂಗಳೂರ್ ಕಡೆ ಅಂದ್ರೆ ಅವ್ರು ಪಾರಂಪರಿಕವಾಗಿ ಏನ್ ಮಾಡ್ಕೊಂಡ್ ಬಂದವ್ರು ಎಲ್ಲೋ ಗೊತ್ತಿಲ್ಲ, ನಿಮ್ಮ ವೃತ್ತಿನ ಬೇರೆಯವ್ರ ಮನೆಗಳ ಹತ್ರ ಹೋಗೋದು ಅಂದ್ರೆ ಇಷ್ಟು ದುಡ್ಡು ಕೊಡಿ ಅಂತ ಕೇಳೋದು, ನಿಮ್ಗೊಂದ್ ಕಂಟಕ ಇದೆ ಅಂತ ಈ ಮೂಳೆ ತರ ಏನೋ ಇಟ್ಬಿಡ್ತಾರಂತ, ಇದು ಬಾಣಂತಿ ಕೈ ಅಂತ ಹೇಳಿ ದುಡ್ಡು ಕೇಳೋದು ಅವ್ರ ಹತ್ರ.
ಹಾ ಹೇಳಿ. ಹ್ಮ್ ಹಾಂ ಹ್ಮ್ ಹಾಂ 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 ಹಾಂ
ಆ ತರದವ್ರಿಗೆ ಏನ್ ಹೇಳ್ತೀರಾ?
ಅದು ಅದ್ರ ಬಗ್ಗೆ ನಮಗೆ ನಾನೇನು ಹೇಳ್ತೀನಿ, ಮೂಳೆ ಅಂಥವು ಇಂಥವು ನಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಆದರೂ ಇವತ್ತು ತಲೆಯಂತರದಾಗ ಬಂದಿದ್ದು ಮೂಳೆ ಮಂತ್ರದಿಂದ, ಆದ್ರೂ ಇವತ್ತು ಜಾದು ಇದ್ದು ಇರ್ಬೋದು ಅವ್ರದ್ದು.
ಹಾ
ಆದರೂ ಕಣ್ಕಟ್ಟ ಐಡಿಯಾವೂ ಇರ್ತಾವ ಅವರು ಅಲ್ಲಿ.
ಹಾ ಬಟ್ ನಿಜವಾದ ಬುಡ್ಬುಡಿಕೆಯವ್ರಂತೂ ಮಾಡಲ್ಲ ಅದನ್ನ.
ಅದು ಈ ಬುಡುಬುಡುಕಿ ಸತ್ಯವಾಗಲಿ ಹೇಳ್ತೀನಿ, ಈ ಬುಡುಬುಡುಕಿ ಕಟ್ಟಿದ ಪರಮೇಶ್ವರಂದಿದು ಇದ್ರ ಬಗ್ಗೆ ಮಾಡಕ್ ಸಾಧ್ಯವನೇ ಇಲ್ಲ
ಹ್ಮ್ ಹ್ಮ್ ಯಾರೋ ಸುಮ್ನೆ ಬೇಕು ಅಂತ ದುಡ್ಡಿಗೋಸ್ಕರ ಮಾಡ್ತಾ.
ಇವತ್ತು.